ವ್ಯಕ್ತಿ ಇಡೀ ಕರ್ನಾಟಕವೇ ತನ್ನತ್ತ ತಿರುಗಿ ನೋಡು ಮಾಡುವಂತ ಹೆಮ್ಮೆಯ ಕಲಾವಿದರು ಯಾರಾದ್ರೂ ಇದ್ರೆ ಅದು ನಮ್ಮ ಪ್ರೀತಿಯ ಬೊಂಬಾಟ್ ಬಸಣ್ಣವರಿಗೆ ವೇದಿಕೆ ಬರಮಾಡಿಕೊಳ್ಳುತ್ತ ಬ್ಯಾಡಂತ ಬಿಟ್ಟಿನಿ ಸುಮ್ಮನ ಖ್ಯಾತಿಯ ಬೊಂಬಾಟ್ ಬಸಣ್ಣವರಿಗೆ ವೇದಿಕೆ ಬರ್ತಾ ಇದ್ದಾರೆ. ಬರಲಿ ಒಂದು ಜೋರಾದ ಚಪ್ಪಾಳೆ. ಓಕೆ, ಬೊಂಬಾಟ್ ಬಸಣ್ಣವರಿಗೆ ಪ್ರೀತಿಯ ಸ್ವಾಗತ ಸುಸ್ವಾಗತದ ಜೊತೆಗೆ ಈಗ ಓಕೆ, ಈಗ ಒಂದು ಗೀತೆ ನಮ್ಮ ಬೊಂಬಾಟ್ ಬಸವನವರ ಧ್ವನಿಯಲ್ಲಿ ಮುಂದಿನ ಗೀತೆಗೆ ಧ್ವನಿ ಆಗ್ತಾ ಇದ್ದಾರೆ, ಕೇಳಿ ಎಂಜಾಯ್ ಮಾಡಿ. Hello hello hello. ಸಣ್ಣವರಿದ್ದಾಗ ಹಣ್ಣು ಕೊಡ್ತಾರೆ, ಸಣ್ಣವರಿದ್ದಾಗ ಹಣ್ಣು ಕೊಡ್ತಾರೆ, ದೊಡ್ಡವರಾದ ಮೇಲೆ ಹೆಣ್ಣು ಕೊಡ್ತಾರೆ. ಸಣ್ಣ ವಯಸ್ಸಿನ ಹುಡುಗರಿಗೆ ಕೊಡಂಗಿಲ್ಲ, ಖುಷಿ ಆಗ್ಬೇಡ್ರಿ, 21 ವಯಸ್ಸಾಗಬೇಕು. ಹಂಗಂತ ಹೇಳಿ ನೀವು ದೊಡ್ಡವ್ರು ಖುಷಿ ಆಗ್ಬೇಡ್ರಿಪ್ಪ, ಮದುವೆ ಆಗಿತ್ತಂದ್ರೆ ಡೇಟ್ ಡಿಬಾರ್ ಆದಂಗ. ಸಣ್ಣವರಿದ್ದಾಗ ಹಣ್ಣು ಕೊಡ್ತಾರೆ, ದೊಡ್ಡವರಾದ್ಮೇಲೆ ಹೆಣ್ಣು ಕೊಡ್ತಾರೆ, ಸತ್ತ ಮೇಲೆ ಶಬಾಷ್ ಮಣ್ಣು ಕೊಡಾಕ ಕೂತೀರಿ, ಗೊತ್ತಾಗೈತ. ಸಣ್ಣವರಿದ್ದಾಗ ಹಣ್ಣು ಕೊಡ್ತಾರೆ, ದೊಡ್ಡವರಾದ ಮೇಲೆ ಹೆಣ್ಣು ಕೊಡ್ತಾರೆ, ಸತ್ತ ಮೇಲೆ ಮಣ್ಣು ಕೊಡ್ತಾರೆ. ಸಾವು ಬದುಕಿನ ಮಧ್ಯೆ ನಾಲ್ಕು ಜನರಿಗೆ ಸಂತೋಷ ಪಡಿಸಿದೆ ನಿಜವಾಗಿದ್ರೆ ನನ್ನ ಪ್ರೀತಿಯ ಜನತೆ ಚಪ್ಪಾಳೆ ತಡ್ತಾರೆ, ಕಲಾವಿದರ ಪ್ರೋತ್ಸಾಹಿಸ್ತಾರೆ ಅಂತ ಹೇಳ್ತಾ ಈಗ ಒಂದು ಮುಂದಿನ ಗೀತೆ ಬ್ಯಾಡಂತ ಬಿಟ್ಟಿನಿ ಸುಮ್ಮನ ಖ್ಯಾತಿಯ ಬೊಂಬಾಟ್ ಬಸವನವರ ಧ್ವನಿಯಲ್ಲಿ ಬನ್ನಿ ಒಂದು ರಿಮಿಕ್ಸ್ ಜಾನಪದ ಗೀತೆ ತಮಗೋಸ್ಕರ ಡೆಡಿಕೇಟ್ ಮಾಡ್ತಾ ಇದ್ದಾರೆ, ಕೇಳಿ ಎಂಜಾಯ್ ಮಾಡಿ ಬಂದು ಬನ್ನಿ.
ನೀವು ಏನು ರೊಕ್ಕ ಬೇಡ, ರೂಪಾಯಿ ಬೇಡ, ಈ ಸಿಳ್ಳಿ ಸೀಟೆ ಚಪ್ಪಾಳೆ ಕಿವಿಗೆ ಬಿತ್ತು ಅಂದ್ರ ಅದ್ರ ಖುಷಿನೇ ಬೇರೆ ಅಲ್ವಾ ಬಸಣ್ಣ? ಬಹಳ ಹೆಮ್ಮೆ ಅನ್ಸುತ್ತೆ. ಬಸಣ್ಣವರು ಈ ನಾಡಿನ ಹೆಮ್ಮೆಯ ಕಲಾವಿದರು. ನಾ ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಬಹಳ ವಿಶೇಷವಾಗಿ ಇಬ್ರು ವ್ಯಕ್ತಿಗಳು, ನಾನು ಒಂದು ಹನುಮಂತ ಲಮಾಣಿಯವರು, ಇನ್ನೊಂದು ನಮ್ಮ ಬೊಂಬಾಟ ಬಸಣ್ಣವರು. ಇವತ್ತು ಎಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆದ್ರು ಕೂಡ ಅವ್ರ ಲುಂಗಿ ಮಾತ್ರ ಒಟ್ಟ ಚೇಂಜ್ ಆಗಿಲ್ಲ. ಒಂದ್ಸಲ ಜೋರಾದ ಚಪ್ಪಾಳೆ ಬರ್ಲಿ. ಇದು ದೇಶೀಯ ಸೊಗಡಿನ ಒಂದು ವಸ್ತ್ರ ಅಂತ ಕರಿತೀವಿ ನಾವು ಇದನ್ನ. Thank you Naji. ಈಗ ಬೊಂಬಾಟ್ ಬಸಣ್ಣವರ ಬೊಂಬಾಟ್ ಗೀತೆ ಕೇಳಿ ಎಂಜಾಯ್ ಮಾಡಿ. ರೆಡಿ?
ಹಲೋ ಹಲೋ. ಬುಳ್ಳಾಪುರ ಗ್ರಾಮದ ಎಲ್ಲ ನನ್ನ ಗುರು ಹಿರಿಯರಿಗೂ, ಅಕ್ಕ ತಂಗಂದಿರಿಗೂ, ಅಣ್ಣ ತಮ್ಮಂದಿರಿಗೂ, ಹುರುಪಿನ ಹಾಡ ಹಚ್ಚಿ ತಿಂಡಿಲೆ ಕೊಡುವ ಎಲ್ಲ ನನ್ನ ಸಂಚಾರಿ ಗೆಳೆಯರ ಬಳಗಕ್ಕೂ ಹಾಗೂ ನಮ್ಮನ್ನ ಬರಮಾಡಿಕೊಂಡಂತ ಕಮಿಟಿಯವರಿಗೂ ಕೂಡ, ಸಂಚಾರಿ ಕಮಿಟಿಯವರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಈಗ ಕೇಳ್ರಿ ದುರ್ಗಾದೇವಿಯ ಒಂದು ಭಕ್ತಿ ಗೀತೆ. ಇದನ್ನ ಬರೆದವರು ವಿಠಲ್ ಕವಣೆ, ಲಕ್ಷ್ಮಣ ಕವಣೆ ಅಂತ ಬರೆದಿರುವಂತ ಹಾಡು. ನಮಗೂ ಸ್ವಲ್ಪ ಎಲ್ಲ ಊರು ತಿರುಗಾಡಿ ನೆಗಡಿ ಕ್ಯಾಮ ಬಂದೈತ್ರಿ. ಸ್ವಲ್ಪ ದನಿಯಲ್ಲಿ ದೋಷ ಕಂಡು ಬಂದ್ರೆ ಯಾರು ಒಟ್ಟ ಬೇಜಾರಾಗಬೇಡ್ರಿ. ಟ್ರ್ಯಾಕ್ಸ್ ಬಂದ್ಬಿಡೋಣ ಅಜ್ಜಿ.